ಈ ಕಾಮಗುಕರನ್ನ ಬಂಧಿಸೋ ತನಕ ಅವರ ಮಹಿಳೆಯರು ನಾವು ಕೂತ್ಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ ಬೇಕಾದ್ರೆ ನಾವು ನಿರಾಹಾರ ಉಪವಾಸ ಸಹ ಮಾಡ್ತೀವಿ ಎರಡು ಸಾವಿರ ಪ್ಲಸ್ ವಿಡಿಯೋ ಮತ್ತು ಸೆಲ್ಫಿಗಳು ಸಾಮಾಜಿಕ ಜಾಲತಾಣದಲ್ಲಿ ಆಡ್ತಾ ಇದೆ ಮಕ್ಕಳೆಲ್ಲ ನೋಡಿ ದಿಗ್ಭ್ರಮೆ ಆಗಿದ್ದಾರೆ ಯಾಕಮ್ಮ ಯಾರು ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ ಯಾಕೆ ಅವ್ರ ಮೇಲೆ ಆಕ್ಷನ್ ತಗೋತಾ ಇಲ್ಲ ಪ್ರಜ್ವಲ್ ರೇವಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ಐಷಾರಾಮಿಯಾಗಿ ಆಗಿ ರಾಜಾರೋಷವಾಗಿ ತಿರುಗ್ತಾ ಇದ್ದಾರೆ ಏನ್ ಕಾನೂನು ಇಲ್ವಾ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಅವ್ರು ಮಾತಾಡಲ್ವಾ ಮೊನ್ನೆ ತಾನೇ ಆಯ್ತು ರಾಮನನ್ನ ಪ್ರತಿಷ್ಠಾಪನೆ ಮಾಡಿದ್ದಾನೆ ಸೀತಾರಾಮ ಮಾತಿನ ಬಗ್ಗೆ ಅಷ್ಟೆಲ್ಲ ಹೇಳಿದ್ದಾರೆ ಮಹಿಳಾ ಬಗ್ಗೆ ಪಕ್ಷ ಆಗ್ತಾರೆ ಇವ್ರು ಮಹಿಳೆಯರ ಬಗ್ಗೆ ಕಾಳಜಿ ಇಲ್ವಾ ಎಂತ ಅವ್ರನ್ನ ಪಕ್ಷದಿಂದ ಉಚ್ಚಾಚಣೆ ಮಾಡಲ್ವಾ ಅವತ್ತು ದೇವೇಗೌಡರು ಭವಾನಿ ರೇವಣ ಅವರು ಮಾತಾಡ್ತಕ್ಕ ನನ್ನ ಸೊಸೆಗೆ ಮಂಡಿ ಕಾಲು ನೋವು ಅಂದ್ರು ಅವಮ್ಮ ಒಂದ್ವರ್ ಕೋಟಿ ಕಾರ್ ಅಂತೇಳಿ ವರ್ಲ್ಡ್ ಫೇಮಸ್ ಮಾಡಿ ಆ ಬೈಕರ್ನ ಒಬ್ಬ ಬಸ್ ಸಿಗೊಂಡ್ ಸಾಯಿ ಅಂತ ವಂಶ ವಂಶ್ ಮತ್ತೆ ಏನವ್ರು ಕೊಡ್ತಾರೆ